ಸಿದ್ಧಾರ್ಥನಿಂದ ದೂರಾದಳೇ ಕಿಯಾರಾ ಅಡ್ವಾಣಿ? ಟಾಕ್ಸಿಕ್ ಹುಡುಗಿಯ ಡೀಪ್ ಲವ್ ಸ್ಟೋರಿ. ಬಾಲಿವುಡ್ಡಿನಲ್ಲಿ ನಟ ನಟಿಯರ ನಡುವೆ ಪ್ರೀತಿ ಹುಟ್ಟೋದಾಗ್ಲಿ ಬ್ರೇಕಪ್ ಆಗೋದಾಗ್ಲಿ ದೊಡ್ಡ ವಿಚಾರವೇನಲ್ಲ. ಬಣ್ಣದ ಲೋಕದಲ್ಲಿ ಬಟ್ಟೆ ತೊಟ್ಟು ಕಳಚಿ ಬಿಸಾಡುವಂತಹದ್ದೇ ಸಿಂಪಲ್ ಮ್ಯಾಟರ್. ಒಂದು ಬ್ರೇಕಪ್ ಅನ್ನು ಸಂಭಾಳಿಸೋದಾಗ್ಲಿ, ಆ ಆಘಾತದಿಂದ ಸಾವರಿಸಿಕೊಳ್ಳೋದಾಗ್ಲಿ ಆ ಮಂದಿಗೊಂದು ಸವಾಲೇ ಅಲ್ಲ. ಯಾಕಂದ್ರೆ ಒಬ್ಬರಿಂದ ಕಳಚಿಕೊಂಡು ಮತ್ಯಾರದ್ದೋ ತೆಕ್ಕೆಗೆ ಬೀಳೋ ಖಯಾಲಿ ಅಲ್ಲಿದೆ. ಇಂಥದ್ದರ ನಡುವೆ ಒಂದಷ್ಟು ಕ್ಯೂಟೆಸ್ಟ್ ಲವ್ ಸ್ಟೋರಿಗಳು ಉಸಿರಾಡ್ತಿವೆ. ಅದರಲ್ಲಿ ಒಂದಷ್ಟು ಲವ್ ಸ್ಟೋರಿಗಳು ಮದುವೆಯ ಹಂತ ತಲುಪಿ ಯಶ ಕಂಡಿವೆ. ಅದರಲ್ಲಿ ಕಿಯಾರಾ ಅಡ್ವಾಣಿ ಮತ್ತು ಸಿದ್ಧಾರ್ಥ್ ಮಲ್ಹೋತ್ರ ಪ್ರೇಮ ಕಥನ ಪ್ರಧಾನವಾಗಿ ದಾಖಲಾಗತ್ತೆ. ಇಂಥ ಜನುಮದ ಜೋಡಿಯಂಥ ಕಿಯಾರಾ ಮತ್ತು ಸಿದ್ಧಾರ್ಥ್ ಮಲ್ಹೋತ್ರ ದೂರಾಗ್ತಾರಾ? ಅವರಿಬ್ಬರ ನಡುವಲ್ಲೀಗ ಎಲ್ಲವೂ ಸರಿ ಇಲ್ವಾ? ಇಷ್ಟರಲ್ಲೇ ಬ್ಯಾಡ್ ನ್ಯೂಸ್ ಒಂದು ಬಂದಪ್ಪಳಿಸಲಿದ್ಯಾ? ಹೀಗೆ ಅನೇಕ ಪ್ರಶ್ನೆಗಳು ಅಭಿಮಾನಿಗಳನ್ನ ಕಾಡ್ತಿವೆ. ಬಹುತೇಕರು ಈ ಜೋಡಿ ನೂರ್ಕಾಲ ಕೂಡಿ ಬಾಳಲಿ ಅಂತೆಲ್ಲ ಸೋಷಿಯಲ್ ಮೀಡಿಯಾ ಮೂಲಕ ಹರಕೆ ಹೊರಲಾರಂಭಿಸಿದ್ದಾರೆ. ಹೇಳಿ ಕೇಳಿ ಇದು ಬಾಲಿವುಡ್ಡಿನಲ್ಲಿ ಡಿವೋರ್ಸ್ ಪರ್ವಕಾಲ. ಒಂದಷ್ಟು ಜೋಡಿಗಳ ಬಾಳಲ್ಲಿ ಬಿರುಕು ಬಿಟ್ಟಿದೆ. ಆ ಸಾಲಿನಲ್ಲಿ ಸಿದ್ಧಾರ್ಥ್ ಮತ್ತು ಕಿಯಾರಾ ಕೂಡ ಸೇರಿಕೊಳ್ತಾರೆ ಎಂಬರ್ಥದಲ್ಲಿ ಗಾಸಿಪ್ಗಳು ಹರಿದಾಡ್ತಿವೆ. ಅದಕ್ಕೆ ಸರಿಯಾಗಿ ಇತ್ತೀಚಿನ ದಿನಗಳಲ್ಲಿ ಅವರಿಬ್ಬರು ಎಲ್ಲಿಯೂ ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿರಲಿಲ್ಲ. ಸದಾ ಇಂಥ ಸೆಲೆಬ್ರಿಟಿಗಳ ಖಾಸಗಿ ಬದುಕಿನತ್ತ ಕಣ್ಣಿಟ್ಟ ಪಡೆಯೊಂದಿದೆ. ಅದು ಈ ವಿಚಾರವನ್ನೇ ಡಿವೋರ್ಸ್ವರೆಗೂ ಕೊಂಡೊಯ್ದು ಬಿಟ್ಟಿತ್ತು. ಆದ್ರೀಗ ಒಂದು ಪಾರ್ಟಿಯಲ್ಲಿ ಸಿದ್ಧಾರ್ಥ್ ಮತ್ತು ಕಿಯಾರಾ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಎಂದಿನಂತೆ ಆತ್ಮೀಯತೆಯಿಂದ ಓಡಾಡಿದ್ದಾರೆ. ಅಲ್ಲಿಗೆ ಇವರಿಬ್ಬರ ಸಂಸಾರದಲ್ಲಿ ಯಾವ ಅಪಸ್ವರವೂ ಇಲ್ಲ ಅನ್ನೋದು ಖಾತರಿಯಾಗಿದೆ. ಇದನ್ನೇ ಬಯಸುತ್ತಿದ್ದ ಅಭಿಮಾನಿ ಪಡೆ ನಿರಾಳವಾಗಿದೆ. ಕಿಯಾರಾ ಅಡ್ವಾಣಿ ಸದ್ಯ ಬಾಲಿವುಡ್ಡಿನ ಬಹುಬೇಡಿಕೆಯ ನಟಿ. ಟಾಕ್ಸಿಕ್ ಚಿತ್ರದಲ್ಲಿ ಯಶ್ಗೆ ಜೋಡಿಯಾಗಿ ನಟಿಸುತ್ತಿದ್ದಾಳೆ. ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿಯೂ ಈಕೆಗೆ ಬೇಡಿಕೆ ಇದೆ. ಇಂಥ ಕಿಯಾರಾ ಸಿದ್ಧಾರ್ಥ್ ಮಲ್ಹೋತ್ರಾಗೆ ಜೋಡಿಯಾಗಿ ನಟಿಸಿದ್ದಳು. ಅದಕ್ಕೂ ಮುನ್ನವೇ ಪಾರ್ಟಿ ಒಂದರಲ್ಲಿ ಇವರಿಬ್ಬರು ಮುಖಾಮುಖಿಯಾಗಿದ್ದರು. ಅಲ್ಲಿಂದಲೇ ಪ್ರೇಮಾಂಕುರವಾಗಿತ್ತು. ಅದಾಗಿ ವರ್ಷಗಟ್ಟಲೆ ಆ ಪ್ರೀತಿಯನ್ನ ಇಬ್ಬರೂ ಕಾಪಿಟ್ಟುಕೊಂಡು ಬಂದಿದ್ದರು. ಕಳೆದ ವರ್ಷ ಫೆಬ್ರವರಿಯಲ್ಲಿ ಕಿಯಾರಾ ಮತ್ತು ಸಿದ್ಧಾರ್ಥ್ ರಾಜಸ್ಥಾನದಲ್ಲಿ ಅದ್ದೂರಿಯಾಗಿ ಮದುವೆಯಾಗಿದ್ರು. ಇದೀಗ ಅವರ ಸಾಂಸಾರಿಕ ಬದುಕು ಅದ್ದೂರಿಯಾಗಿಯೇ ಸಾಗ್ತಿದೆ. ಪೇಜ್ ತ್ರೀ ಗಾಸಿಪ್ಗಳ ಸೃಷ್ಟಿಕರ್ತರು ಮಾತ್ರ ಬಿರುಕಿನ ಭ್ರಮೆ ಹುಟ್ಟಿಸಿ ಮೈಲೇಜು ಗಿಟ್ಟಿಸಿಕೊಳ್ತಿದ್ದಾರಷ್ಟೇ.